ನಮಸ್ತೆ ದೊಡ್ಡಬಳ್ಳಾಪುರ, ಇದು ನಿಮ್ಮ ತ್ರಿವರ್ಣ ನ್ಯೂಸ್.
ನನ್ನ ಹೆಸರು ಮಹೇಶ್ ಅಂತ. ಹುಲಿಕುಂಟೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ 162ನೇ ಸರ್ವೆ ನಂಬರಲ್ಲಿ ಸುಮಾರು ಒಂದು 45ರಿಂದ 50 ಕುಟುಂಬಗಳು ಮನೆ ಕಟ್ಕೊಂಡು ವಾಸ ಇದೆ. ಸುಮಾರು 40 ವರ್ಷಗಳಿಂದ ಆ ಕುಟುಂಬಗಳು ಅಲ್ಲಿ ವಾಸ ಇದೆ. ಆವಾಗ ಗುಡಿಸಲುಗಳಿತ್ತು, ಆಮೇಲೆ ಹೆಂಚಿನ ಮನೆಗಳು, ಆಮೇಲೆ ದೊಡ್ಡ ದೊಡ್ಡ ಮನೆಗಳಾಯಿತು. ಅದಾದಮೇಲೆ ಕೆಲವರಿಗೆ 94C ನಡಿ ತಹಸೀಲ್ದಾರ್ ಅವರು ಹಕ್ಕುಪತ್ರ ಕೊಟ್ಟರು. ಒಂದು 22 ಮನೆಗಳಿಗೇನೋ ತಹಸೀಲ್ದಾರ್ ಹಕ್ಕುಪತ್ರ ಕೊಟ್ಟಿದ್ದಾರೆ. ಇನ್ನು ಉಳಿದ ಮನೆಗಳಿಗೆ ಗ್ರಾಮ ಪಂಚಾಯತಿನವರು ಆಶ್ರಯ ಯೋಜನೆಯಡಿ ಮಂಜೂರು ಮಾಡಿಸ್ಕೊಂಡು ಅಭಿವೃದ್ಧಿ ಶುಲ್ಕ ಅಂತ ದುಡ್ಡುಗಳನ್ನ ಕಟ್ಟಿಸ್ಕೊಂಡು ಖಾತಾಗಳು ಮಾಡಿಕೊಟ್ಟಿದ್ದಾರೆ. ಖಾತಾ ಮಾಡಿಸ್ಕೊಟ್ಟು 25 ವರ್ಷದಿಂದ ಆ ಜಾಗಗಳಲ್ಲಿ ಅವರವರೇ ಸ್ವಾಧೀನದಲ್ಲಿದ್ದಾರೆ. 2013ನೇ ಸಾಲಿನಲ್ಲಿ ರಾಷ್ಟ್ರೀಯ ಹೆದ್ದಾರಿಯವರು ನಮಗೆ ಜಾಗ ಬೇಕು, ನಾವು ಪರಿಹಾರ ಕೊಡ್ತೀವಿ, ನೀವು ಪಂಚಾಯತಿಯಿಂದ ದಾಖಲೆಗಳನ್ನ ತೊಗೊಂಬಂದು ಕೊಡಿ ಅಂತ ನೋಟಿಸ್ಗಳನ್ನ ಕೊಟ್ಟಾಗ ನಾವು ಪಂಚಾಯತಿಯಿಂದ ದಾಖಲೆ ಮಾಡಿಸ್ಕೊಂಡು ಹೋಗಿ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರಕ್ಕೆ ಕೊಟ್ವಿ. ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ 10 ವರ್ಷ, ಸುಮಾರು 10 ವರ್ಷ ಕಾಮಗಾರಿ ನಡೆಸಿ ತುಂಬ ವಿಳಂಬವಾಗಿ 2020ರಲ್ಲಿ ಫಿನಿಶ್ ಆಯಿತು. ಆಗ ನಮಗೆ ಪರಿಹಾರ ಕೊಟ್ಟಿರುವಷ್ಟು ಜಾಗನ ಒಡೆದು ಉಳಿಕೆ ಜಾಗನ ಹಾಗೆ ಬಿಟ್ಟರು. ಆ ಜಾಗದಲ್ಲಿ ನಮ್ಮದು ಮೆಡಿಕಲ್ ಸ್ಟೋರ್ ಇತ್ತು. ಅಟ್ ಪ್ರೆಸೆಂಟ್ ಇನ್ನು 3 ತಿಂಗಳವರೆಗೂ ಇತ್ತು, ಲಾಸ್ಟ್ 3 ಮಂತ್ಸ್ವರೆಗೂ ಅದು ಹಿಂಗೆ ಇತ್ತು. ಅದಾದಮೇಲೆ ನಾವೇನು ಮಾಡಿದ್ವಿ, ಮೆಡಿಕಲ್ ಸ್ಟೋರ್ ಜಾಗದ ಹಿಂಭಾಗದಲ್ಲೂ ನಮ್ಮದೇ ಜಾಗ ಇದ್ದಿದ್ದರಿಂದ ಒಟ್ಟು 69 ಅಡಿ ಜಾಗ ಇತ್ತು. ಹೈವೇನವ್ರಿಗೂ ಒಂದು ಲೆಟ್ರು ಬರೆದೆ, ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದವ್ರಿಗೆ ಲೆಟ್ರು ಬರೆದು, ಈ ಜಾಗದಲ್ಲಿ ನಾನು ಕಟ್ಟಡ ಕಟ್ಟಬೇಕು ಅಂತ ಇದ್ದೀನಿ, ನಿಮ್ದು ಏನಾದ್ರು ಆಕ್ಷೇಪಣೆ ಇದ್ದರೆ ಸಲ್ಲಿಸಿ ಅಂತ ಹೇಳಿ ಮನವಿ ಕೊಟ್ವಿ. ಆ ಮನವಿ ಕೊಟ್ಟಾಗ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದಿಂದ ಬಂದು ಸ್ಥಳ ತನಿಖೆ ಮಾಡಿ, ನಾವು ಇಷ್ಟಕ್ಕೆ ಮಾತ್ರ ದುಡ್ಡು ಕೊಟ್ಟಿದ್ದೀವಿ, ಇನ್ನು ಉಳಿಕೆ ಜಾಗದಲ್ಲಿ ನೀವು ಬಿಲ್ಡಿಂಗ್ ಕಟ್ಬೋದು ಅಂತ ಹೇಳಿ ಒಂದು ಎಂಡೋರ್ಸ್ಮೆಂಟ್ ಕೊಟ್ಟರು. ಅದಾದಮೇಲೆ ಪಂಚಾಯತಿಗೆ ಅರ್ಜಿ ಕೊಟ್ಟು ಪಂಚಾಯಿತಿಯಿಂದ ಕಟ್ಟಡ ಕಟ್ಟೋದಕ್ಕೆ ಲೈಸೆನ್ಸ್ ತೊಗೊಂಡ್ವಿ. ಪಂಚಾಯಿತಿಯವರೇ 2 ವರ್ಷದ ಮುಂಚೆ ಅದಕ್ಕೆ ಈ ಖಾತಾನೂ ಮಾಡಿಕೊಟ್ಟಿದ್ದಾರೆ. ಲೈಸೆನ್ಸ್ ತೊಗೊಂಡ್ಮೇಲೆ ಕಟ್ಟಡ ಕಟ್ತಾ ಇದ್ವಿ. 2 ಫ್ಲೋರ್ ಮೋಲ್ಡ್ ಕೂಡ ಹಾಕಿದ್ದೀವಿ ನಾವೀಗ. ಅದಾದಮೇಲೆ ಏನಾಯಿತು, 2 ತಿಂಗಳು ಮುಂಚೆ ನನಗೆ ಮನೆ ಕಟ್ಟೋದಕ್ಕೆ ಅಮೌಂಟ್ ಶಾರ್ಟೇಜ್ ಆಗಿದ್ದರಿಂದ ಬ್ಯಾಂಕ್ ಲೋನ್ ಮಾಡಿಸೋಣ ಅಂತ ಹೇಳ್ಬಿಟ್ಟು ಮುಂದಕ್ಕೆ ಹೋದ್ವಿ. ಬ್ಯಾಂಕ್ ಲೋನ್ಗೆ ಹೋದಾಗ ಲೈಸೆನ್ಸ್ ನವೀಕರಣ ಮಾಡಿಸ್ಕೊಂಬನ್ನಿ, ಈ ವರ್ಷದ ಲೈಸೆನ್ಸ್ ಇದ್ದರೆ ನಾವು ದುಡ್ಡು ಕೊಡೋಕ್ಕಾಗೋದು ಅಲ್ಲ, ಗ್ರಾಮ ಇದು ಲೋನ್ ಕೊಡೋಕ್ಕಾಗೋದು ಅಂತ ಹೇಳಿದರು. ಆವಾಗ ನಾವು ಲೈಸೆನ್ಸ್ ನವೀಕರಣಕ್ಕೆ ಅಂತ ಒಂದು ಅರ್ಜಿ ಕೊಟ್ಟಾಗ ಇವರು ಈಗ ರೋಡ್ಗೆ ಹೋಗುತ್ತೆ ಆ ಜಾಗ, ನಾವು ಲೈಸೆನ್ಸ್ ಕೊಡಲ್ಲ ಅಂತ ಹೇಳಿದರು. ಆವಾಗ ನಾವು ಮತ್ತೆ ಅರ್ಜಿ ಕೊಟ್ವಿ. ತಹಸೀಲ್ದಾರ್ಗೆ ಬರೆದಿದ್ದೀವಿ, ಬಂದು ಅಳತೆ ಮಾಡಿದ ಮೇಲೆ ಮಾಡಿಕೊಡ್ತೀವಿ ಅಂತ ಹೇಳ್ತಾರೆ. ಯಾವ ರಸ್ತೆ ಅಂತ ಹೇಳೋದಕ್ಕೆ ತಹಸೀಲ್ದಾರದಾಗಲಿ ಗ್ರಾಮ ಪಂಚಾಯತ್ ಯಾವ ರಸ್ತೆ ಅಂತ ಅದನ್ನು ಹೇಳ್ತಾ ಇಲ್ಲ, ಬರೀ ರಸ್ತೆ ಅಂತ ಹೇಳ್ತಾ ಇದ್ರು. ಹಾಗಾಗಿ ಜನವರಿ 1ನೇ ತಾರೀಕು EOರವರಿಗೆ, CEOರವರಿಗೆ, ತಹಸೀಲ್ದಾರ್ ಅವರಿಗೆ 3 ಜನಕ್ಕೆ ಅರ್ಜಿ ಕೊಟ್ವಿ. ನಾನು 10 ದಿವಸದವರೆಗೂ ವೆಯ್ಟ್ ಮಾಡ್ತೀನಿ, ಇದೇ ತಿಂಗಳು 13ನೇ ತಾರೀಕಿಂದ ಪಂಚಾಯತಿ ಮುಂದೆ ಏಕಾಂಗಿಯಾಗಿ ಧರಣಿ ಕೂರ್ತೀನಿ, ನನಗೆ ಯಾರು ಸಪೋರ್ಟ್ ಬೇಡ, ನಾನು ಕೇಳ್ತಾ ಇರೋದು ಕಾನೂನುಬದ್ಧವಾಗಿರೋ ವಿಷಯ, ನ್ಯಾಯ ಬೇಕು ಅಂತ ನಾನು ಅರ್ಜಿ ಕೊಟ್ಟೆ. 13 ದಿವಸ ಆದರೂ ತಾಲೂಕ್ ಪಂಚಾಯಿತಿ ಆಗ್ಬೋದು, ಪಂಚಾಯಿತಿ ಆಗ್ಬೋದು, ತಹಸೀಲ್ದಾರ್ ಆಗ್ಬೋದು, CEO ಆಗ್ಬೋದು, ಮೂವರು ಕೂಡ ನಮ್ಮನ್ನು ಸಂಪರ್ಕಿಸಲೇ ಇಲ್ಲ. ಅನಿವಾರ್ಯವಾಗಿ ಇವತ್ತು ನಾನು ಒಬ್ಬನೇ ಧರಣಿ ಕೂರಬೇಕು ಅಂತ ಹೇಳಿ ಬಂದು ಇಲ್ಲಿ ಕೂತ್ಕೊಂಡೆ. ಈಗ ಇಷ್ಟೆಲ್ಲ ಆಗಿ ಎಲ್ಲ ಪತ್ರಿಕೆಗಳಲ್ಲೂ ಧರಣಿ ಕೂರ್ತೀನಿ ಅಂತ ಬಂದ ನಂತರ ಪಂಚಾಯತಿ ಅಧ್ಯಕ್ಷರು ಅಧಿಕಾರಿಗಳ ಜೊತೆ ಸಭೆ ಮಾಡಿ ಇನ್ನು 1.5 ತಿಂಗಳೊಳಗಡೆ ನಿಮ್ಮ ಸಮಸ್ಯೆ ಏನಿದೆ ಬಗೆಹರಿಸ್ಕೊಡ್ತೀವಿ, ಅಷ್ಟರೊಳಗಡೆ ತಹಸೀಲ್ದಾರ್ನ ಕರೆಸಿ ನಾವು ಮಾಡಿಕೊಡ್ತೀವಿ, ನಮ್ಮ ಜವಾಬ್ದಾರಿ ಅಂತ ಹೇಳಿದಿರೋದ್ರಿಂದ ಇವತ್ತಿನ ಧರಣಿಯನ್ನು ಕೈಬಿಟ್ಟು ಇವರು 1.5 ತಿಂಗಳಲ್ಲಿ ಕ್ರಮ ತಗೊಂಡಿಲ್ಲ ಅಂದರೆ ನಾನೊಬ್ಬ ಪತ್ರಿಕಾ ವಿತರಕನಾಗೂ ಕೆಲಸ ಮಾಡ್ತಾಯಿದ್ದೀನಿ, ಮನೆ ಮನೆಗೆ ಪೇಪರ್ ಹಾಕಿ ಜೀವನ ಮಾಡ್ತಾಯಿದ್ದೀವಿ, ಜೊತೆಗೆ ಅಡ್ವೊಕೇಟ್ ಕೂಡ, ವಕೀಲರ ಸಂಘ ಮತ್ತು ಪತ್ರಿಕಾ ವಿತರಕರ ಸಂಘ ಎರಡನ್ನೂ ಒಟ್ಟಿಗೆ ಕೈ ಜೋಡಿಸಿ ಅದ್ರ ಜೊತೆಗೆ ಊರಿನ ಗ್ರಾಮಸ್ಥರಿಗೆ ಯಾರ್ಯಾರಿಗೆ ಸಮಸ್ಯೆಗಳಿದೆ, ಈ 162 ಸರ್ವೆ ನಂಬರಲ್ಲಿ ಒಂದು 40 ಜನಕ್ಕೆ ಸಮಸ್ಯೆ ಇದೆ, ಹಾಗೆ ಆಂಜನೇಯ ಸ್ವಾಮಿ ಇನಾಮತಿ ಜಮೀನಲ್ಲಿ ಒಂದು 50 ಜನಕ್ಕೆ ಸಮಸ್ಯೆ ಇದೆ. ಅವರೆಲ್ಲ ಹೇಳಿದ್ರು ಕೂಡ ಎಲ್ಲರದ್ದು ಸಮಸ್ಯೆ ಒಂದೇ ಸರಿ ಸಾಲ್ವ್ ಮಾಡ್ತೀವಿ ಅಂತ ಹೇಳಿರೋದ್ರಿಂದ ವೆಯ್ಟ್ ಮಾಡ್ತಾ ಇದ್ದೀವಿ. ಮಾಡಲಿಲ್ಲ ಅಂದರೆ ಮಾರ್ಚ್ 1ನೇ ತಾರೀಕಿಂದ ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆ ಮಾಡಬೇಕು ಅಂತ ಇದೆ. ಮೊದಲೇ ದೊಡ್ಡದಾಗಿ ಮಾಡಿ ಸಮಸ್ಯೆ ಮಾಡ್ಕೊಳ್ಳೋದು ಬೇಡ ಅಂತ ಒಬ್ಬನೇ ಕೂತ್ಕೊಂಡು ಎಲ್ಲರನ್ನೂ ಕರೆಸಿ ಮಾತುಕತೆ ಮಾಡಿ ಏಕಾಂಗಿಯಾಗಿ ಧರಣಿ ಮಾಡ್ತಾ ಇದ್ದೀನಿ. ಈಗ ಕೊಟ್ಟರೆ ಮಾತನ್ನು ಉಳಿಸ್ಕೊಳ್ಳಿಲ್ಲ ಅಂದರೆ ದೊಡ್ಡ ಮಟ್ಟದಲ್ಲಿ ಕನಿಷ್ಠ ಒಂದು 100ರಿಂದ 200 ಜನ ಸೇರಿ ಪಂಚಾಯಿತಿ ಮುಂದೆ ಉಪವಾಸ ಕೂತ್ಕೊಂಡು ಇಡೀ CM ಅವರೇ ಇಲ್ಲಿ ಬಂದು ಸಮಸ್ಯೆ ಸಾಲ್ವ್ ಮಾಡಬೇಕು, ಆ ಮಟ್ಟಕ್ಕೆ ಮಾಡಬೇಕು ಅನ್ನೋ ಉದ್ದೇಶ ನಮಗಂತೂ ಇದೆ. ಸಾಲ್ವ್ ಮಾಡ್ತಾರೋ ಸಾಲ್ವ್ ಮಾಡಲ್ವೋ ಅನ್ನೋದು ಪಂಚಾಯಿತಿ ಅಧಿಕಾರಿಗಳು ಮತ್ತು ಚುನಾಯಿತ ಪ್ರತಿನಿಧಿಗಳಿಗೆ ಸೇರಿದ್ದು.
ಮಹೇಶ್ ಅವರು ಹೇಳ್ದಂಗೆ ಎಲ್ಲ ಅಧಿಕಾರಿಗಳೂ ನಾವು ಲೆಟ್ರ್ ಮಾಡಿ ಕಳಿಸಿದ್ದೀವಿ. ಅಳತಿಗೆ ಬರ್ತೀವಿ ಅಂದವರು ಡೇಟು ನೆಕ್ಸ್ಟು 16ನೇ ತಾರೀಕು ಏನೋ ಮೀಟಿಂಗ್ ಇದೆ, ಅದನ್ನು ಕಳ್ಕೊಂಡು ಡೇಟ್ ಕೊಡ್ತೀವಿ ಅಂತ ಹೇಳಿದ್ದಾರೆ. ಆ ಡೇಟ್ ಬಂದಮೇಲೆ ಅವ್ರದ್ದು ಏನಿದೆಯೋ ಅದನ್ನು ಇದು ಮಾಡಿ ಕೊಡ್ತೀವಿ. ಹಾಂ, ಪಾರ್ಕ್ ಮಾಡಿದೆಲ್ಲ ಮಾಡಿಬಿಟ್ಟು ಅವ್ರಿಗೆ ವಿಷಯ ತಿಳಿಸ್ತೀವಿ ಅಂತ ಹೇಳಿದ್ದೀವಿ. ಎಲ್ಲ ಮೆಂಬರ್ಗಳು ಇದ್ದೀವಿ, ಅಧ್ಯಕ್ಷರು, ಉಪಾಧ್ಯಕ್ಷರು, PDO ಎಲ್ಲರೂ ಸೇರಿ ಹೇಳಿದ್ದೀವಿ. ಅವರಿಗೆ ಒಪ್ಕೊಂಡಿದ್ದಾರೆ. ಆಯಿತು, ನನಗೆ ಫೆಬ್ರವರಿ ಕಳೆದ ಮೇಲೆ ನಮಗೆ ವಿಷಯ ಇದನ್ನು ಪರ್ಫೆಕ್ಟಾಗಿ ಮಾಡಿಕೊಡ್ರಿ ಅಂತ ಹೇಳಿ ಹೇಳೋರೆ, ಅದಕ್ಕೆ ಒಪ್ಕೊಂಡು ಇದು ಮಾಡಿದ್ದೀವಿ.
ನಿಮ್ಮ ತ್ರಿವರ್ಣ ನ್ಯೂಸ್ನ ಬೆಂಬಲಿಸಿ. ಧನ್ಯವಾದಗಳು.